ಹಾಯ್, ಹಲೋ, ನಮಸ್ಕಾರ. Welcome and welcome back to my YouTube channel HRK lifestyle. ಇನ್ನು ಯಾವೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ತುಂಬ ಅಂದರೆ ತುಂಬ ಖುಷಿ ಆಯಿತು, ಯಾಕೆಂದರೆ ಫಸ್ಟ್ ಟೈಮ್ ನನಗೋಸ್ಕರ ತಂದಿರೋದು.
ದೂರಮ್ಮ ದೂರು.
ನನ್ನ ಹಸ್ಬೆಂಡ್ಗೆ ಮೀಟಿಂಗ್ ಇತ್ತು ಅಂತ ಬೆಳಗ್ಗೆ ಬೇಗ ಹೋದ್ವು.
ಮುದ್ದಾ.
ಅಮ್ಮ.
ಓನ್ನ ಓನ್ರಿ. ದೂರಿ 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 ಕಂದ ದೂರಿ ಲಾಡಿ ದೂರ ನೋವ ದೂರಮ್ಮ ದೂರು ದುಮಣ್ಣ ದೂರ ದೂರಿ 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 ದೂರಿ.
ಪಾಪು ನೋಡೋಕ್ಕೆ ಅಂತ ಹೇಳಿ ಅಮ್ಮ ಬಂದಿದ್ರು. ಹಾಗೆ ಅವ್ರ ಜೊತೆ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ, ಅಯ್ಯೋ ಊರಿಗೆ ಹೋಗ್ಬೇಕಪ್ಪ ಅಂತ ಹೇಳಿ ಬೆಳಗ್ಗೆ ಬೇಗ ಹೊರಟ್ಬಿಟ್ರು. ಬೆಳಗ್ಗೆ ಬೆಳಗ್ಗೆನೇ ನಮ್ಮ ಮನೆಯವರು ಎದ್ದು ಬೇಗ ರೆಡಿಯಾಗಿ, ಇವತ್ತು ಆ್ಯಕ್ಚುಲಿ ಮೀಟಿಂಗ್ ಇತ್ತು ಅಂತ ಹೇಳಿ ಬೇಗ ರೆಡಿಯಾಗಿ ಅವ್ರ ಮಗಳನ್ನ ಮುದ್ದು ಮಾಡ್ತಾ, ಏನು ಗೊತ್ತಾ, ಎಲ್ಲರೂ ಅಷ್ಟೇ ಅಪ್ಪಂದಿರಿಗೆ ಹೆಣ್ಮಕ್ಳ ಮೇಲೆ ಪ್ರೀತಿ ಜಾಸ್ತಿ ಇರುತ್ತಂತೆ. ಸೊ ನಮ್ಮ ಮನೆಯವರು ನನ್ನ ಮಗಳನ್ನ ತುಂಬ ಇಷ್ಟಪಡ್ತವೆ. ರೆಡಿಯಾಗಿ ಹೊರಟು ಮೀಟಿಂಗ್ಗೆ ಹೊರಡ್ತಾ ಇದ್ದಾವೆ. ನಾನಿನ್ನೂ ಎದ್ದಿರಲಿಲ್ಲ, ಯಾಕೆಂದರೆ ಗೊತ್ತಲ್ವಾ ಪಾಪು ಲೇಟು ಮಲಗೋದು, ಹಾಗಾಗಿ ಬೆಳಗ್ಗೆ ಹೊತ್ತು ಚೆನ್ನಾಗಿ ನಿದ್ದೆ ಬರುತ್ತೆ. ಸೊ ಹಾಗೇ ಎದ್ದೊಳ್ದಂಗೆ ಅಲ್ಲಿಂದನೇ ಬಾಯ್ ಅಂತ ಹೇಳಿಬಿಟ್ಟು ಅವ್ರಿಗೆ ಬಾಯ್ ಮಾಡಿ ಕಳಿಸ್ಕೊಟ್ಟು ಮತ್ತೆ ಒಂದು ರೌಂಡ್ ನಿದ್ದೆ ಮಾಡೋಣ ಅಂತ ಅನ್ಕೋತಾ ಇದ್ದೆ. ಅವ್ರಾಗೆ ಹೋಗ್ತಾಯಿದ್ರು, ಹಾಗಾಗಿ ಬಾಯ್ ಮಾಡಿ ಅವ್ರಿಗೆ.
ಏನ್ ಗೂಬೆ ತರ ಕಣ್ಬಿಟ್ಕೊಂಡು ನೋಡ್ತಾ ಇದ್ಯಾ?
ಒಂದ್ಸಲ ಅನ್ಕೊಂತಿದ್ದಾವೆ ಎಷ್ಟು ಆರಾಮಾಗಿ ಮಲ್ಕೊಂಡಿದ್ದಾಳೆ ಅಂತ, ಬಟ್ ನಮ್ಮ ಕಷ್ಟ ನಮಗೆ ಗೊತ್ತು. ಹಾಗೆ ಬಾಯ್ ಮಾಡಿ ಕಳಿಸಿ ಮತ್ತೆ 11:30ವರೆಗೂ ಮಲ್ಕೊಂಡು. ಪಾಪುನ ನೋಡೋಕ್ಕೆ ಅಂತ ಹೇಳಿ ಮಾಮ ಮತ್ತು ಅತ್ತೆ ಬಂದಿದ್ರು. ಅವ್ರಿಗೂ ಸೇಮ್ ನಮ್ಮ ಬೇಬಿಗಿಂತ 1 ಮಂತ್ ಚಿಕ್ಕ ಬೇಬಿ ಇದೆ, ನೋಡ್ಕೊಂಡು ಹೊರಟ್ರು. ಸ್ಪೆಷಲ್ ಇವತ್ತು?
ಇವತ್ತು ನಮ್ಮನೇಲಿ ನನ್ನ ಮಗಳಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಫಾರಂ ಕೋಳಿ ತಂದಿದ್ದೀನಿ, ತರಿಸಿದ್ದೆ. ತುಂಬ ದಿನ ಆಯ್ತು ಮಾಡಿ.
ಅದು ರೆಸಿಪಿ ಹೇಳ್ಕೊಡ್ತೀಯಮ್ಮ ನೀನು ಹೆಂಗೆ ಮಾಡೋದು, ನೀವು ಹೆಂಗೆ ಮಾಡ್ತೀವ ಅದನ್ನೆಲ್ಲ ಅಂತ. ನೀವು ಮಾಡೋ ಸಾಂಬಾರು ನಂಗೆ ತುಂಬ ಇಷ್ಟ ಅಲ್ಲ.
ಹ್ಞೂ, ಹೇಳ್ಕೊಡ್ತೀನಿ.
ಏನು ಮಾಡ್ಬೇಕು ಫಸ್ಟು?
ವಿಷಯ ಗೊತ್ತಿಲ್ಲ, ಫಸ್ಟು ಚಿಕನ್ ಕ್ಲೀನಾಗಿ ತೊಳ್ಕೊಂಡು ಇಟ್ಕೋಬೇಕು.
<laughs> ಚಿಕನ್ ತೊಳೆದಲ್ಲೇ ಮಾಡ್ತಾರಾ? ಮುಂದೆ ಕೇಳಿ.
ಆಮೇಲೆ ಒಂದು ಸ್ವಲ್ಪ ಎಣ್ಣೆ ಬಿಡ್ಕೊಂಡು ಕುಕ್ಕರಿಗೆ ಹಸಿ ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಬೇಕು. ಅದು ಹಾಕಿದ್ಮೇಲೆ ಇದು ಕೊತ್ತಂಬರಿ ಸೊಪ್ಪು, ಪುದೀನ, ಈರುಳ್ಳಿ, ಕಾಳು, ಇದು ಎಂಥದ್ದು ಟಮಟೆ ಹಣ್ಣು ಎಲ್ಲ ರುಬ್ಕೊಂಡು ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಇದು ಮಾಡ್ಬೇಕು, ಹುರಿಬೇಕು. ಅದಾದ್ಮೇಲೆ ಚಿಕನ್ ತೊಳೆದಿಟ್ಕೊಂಡಿರ್ತೀವಲ್ಲ, ಆ ಪೀಸ್ ಹಾಕಿ ಉಪ್ಪು ಹಾಕ್ಬೇಕು. ಅದೊಂದು ಸ್ವಲ್ಪ ಹೊತ್ತು ಸುಂಡಿಸ್ಬೇಕು ಹುರ್ಕೊಂಡಂಗೆ. ಆಮೇಲೆ ಸುಂಡ್ರಿಸಿದ್ಮೇಲೆ ಖಾರ ಪುಡಿ, ಸಾಂಬಾರ್ ಪುಡಿಯ, ಕೆಲವು ಜನ ಕದ್ರು ಉಯ್ತಾರೆ, ಕೆಲವು ಜನ ರುಬ್ಬಿ ಉಯ್ತಾರೆ.
ಕೊತ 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 ಅಂತ ಕುದೀತಿದೆ.
ಈ ನೆಣ ನೋಡಿಲಿ ಉಯ್ತಾರೆ. ನಾನು ರುಬ್ಬಿ ಉಯ್ತೀನಿ. ಆಮೇಲೆ 7 ವಿಷಲ್ ಕೂಗಿಸ್ಕೊಳ್ಳೋದು.
7 ವಿಷಲ್ ಕೂಗಿಸ್ಬೇಕಾ ಫಾರಂ ಕೋಳಿಗೆ?
ಆರು ಇಲ್ಲ 7, ಫಾರಂ ಅಲ್ವಾ ಅದಕ್ಕೆ. ಬಾಯ್ಲರಿಗೇನು ಅಷ್ಟೊಂದು ಬೇಡ. ಸಾಂಬಾರು ಹಿಂಗೆ ತಿಕ್ಕ ತೆಳ್ಳಗಿರುತ್ತೆ. ಆಮೇಲೆ ಕಾಯಿ ರಸ, ಕಾಯಿ, ಕಾಳುಮೆಣಸು, ಲವಂಗ, ಆಮೇಲೆ ಗಸಗಸಿದ್ರೆ ಗಸಗಸೆ, ಸ್ವಲ್ಪ ಕಡಲೆ ರುಬ್ಬಿಟ್ಟು ಇದು 6 ವಿಷಲ್ ಇಲ್ಲ 7 ವಿಷಲ್ ಕೂಗಿಸ್ಕೊಂಡಿರ್ತೀವಲ್ಲ, ವಿಷಲ್ ಹೋದ್ಮೇಲೆ ಅದು ಕಾಯಿ ರಸ ರುಬ್ಕೊಂಡಿರ್ತೀವಲ್ಲ, ಅದನ್ನ ಇದು ಕೂದು ಕುಡ್ಲ ಇಟ್ಬಿಟ್ಟು ಒಂದ್ ಸ್ವಲ್ಪ ಹೊತ್ತು ಬೇಯಿಸೋದು, ಒಂದ್ 2 ಕುದಿಯ. ಆಯ್ತು.
ಅಷ್ಟೇನಾ ಸಾಂಬಾರು? ಈಸಿ. ಬಟ್ ನೀವು ಮಾಡ್ದಂಗೆ ಎಲ್ಲ ಮಾಡ್ತೀನಿ, ಟೇಸ್ಟ್ ನಿಮ್ಮ ಥರ ಬರಲ್ವಲ್ಲ, ಯಾಕೆ?
ಯಾಕೆ
ನಮ್ಮ ಮನೆಯವ್ರು ಅದನ್ನೇ ಹೇಳೋದು, ನೀನು ರಾಧಮ್ಮನ ಮಗಳೇ ಆಗಿರ್ಬೋದು, ಬಟ್ ರಾಧಮ್ಮ ಮಾಡ್ದಂಗೆ ಫಾರಂ ಕೋಳಿ ಸಾಂಬಾರು ನಿನಗೆ ಮಾಡೋಕ್ಕೆ ಬರಲ್ಲ ಅಂತವೆ.
<laughs> ಅದಕ್ಕೆ ಮತ್ತೆ ಒಂದೊಂದ್ ದಿವ್ಸ ಚೆನ್ನಾಗಿರುತ್ತೆ, ಒಂದೊಂದ್ ದಿವ್ಸ ಚೆನ್ನಾಗಿ. ಇವತ್ತು ತೆಳ್ಳಗಾಗ್ಬಿಟ್ಟೈತೆ, ಕಾಯಿ ರಸ ಉಯ್ತೀನಲ್ಲ ಅಂತ ಹೇಳ್ಬಿಟ್ಟು. ಸಾಂಬಾರ್ ಪುಡಿ ಸ್ವಲ್ಪ.
ಇದು ನನಗಾ ಸೂಪು?
ನಿಂಗೆ ತುಪ್ಪ ಹಾಕಿ ಬೇಡ ಮಗ್ನೆ. ನೋಡು, ಟೇಸ್ಟ್ ನೋಡ್ಬಿಟ್ಟು ಹೇಳಿ ಹೆಂಗೈತೆ ಅಂತ.
ನೀವು ಮಾಡಿದ್ದೀರಾ ಅಂದ್ರೆ ಸೂಪರ್ ಆಗೇ ಇರುತ್ತೆ.
ಕಾಯಿ ರಸ ಉಯ್ಲಾ?
ಹ್ಞೂ, ಉಯ್ವಿ.
ಆಮೇಲೆ ಕಡಲೆ, ಹುರ್ಗಡ್ಲೆ, ಗಸಗಸೆ, ಕಾಳುಮೆಣಸು, ಚಕ್ಕೆ.
ಅಷ್ಟೇ.
ಲವಂಗ ಸ್ವಲ್ಪ.
ಉಪ್ಪು ಹಾಕಿಲ್ವಾ?
ಇದಕ್ಕೆ ಉಪ್ಪು ಹಾಕಂಗಿಲ್ಲ, ಅಲ್ಲೇ ಹಾಕಿರ್ತೀವಲ್ಲ. ಅಲ್ಲಿಗೆ ಹೋಯ್ತೀನಿ ತಡಿ. ಇದು ತೆಳ್ಳಗಾದ್ರೆ ಏನು ಮಾಡಂಗಿಲ್ಲ. ಬೇಕಂದ್ರೆ ಸಾಂಬಾರ್ ಪುಡಿ ಹಾಕ್ಯಬೋದು ಒಂಚೂರು. ಇಲ್ಲ ಕರೆಕ್ಟಾಗಿ ಐತೆ, ತಿಕ್ಕ ಕರೆಕ್ಟಾಗಿ ಐತೆ ಅಂದ್ರೆ ಇದನ್ನ ಬೇಯಿಸ್ಕೊಂಡು ಮುದ್ದೆ ಹಾಕ್ಕೊಂಡು ಈರುಳ್ಳಿ, ಆಮೇಲೆ ಎಂಥದ್ದು ನಿಂಬೆಹಣ್ಣು, ಸೌತೆಕಾಯಿ ಕಟ್ ಮಾಡ್ಕೊಬಿಟ್ಟು
ಕುತ್ಕೊಂಡು ಬ್ಯಾಟಿಂಗ್ ಮಾಡೋದೆ.
ಬ್ಯಾಟಿಂಗ್. ತೆಳ್ಳಗಾತ ಮಗ.
ಇಲ್ಲ, ಸಾಕು ಸಾಂಬಾರು ಅಷ್ಟೇ. ಇಲ್ಲಿ ಬೇಯಿಸ್ತಾ ಬೇಯಿಸ್ತಾ ಗಟ್ಟಿ ಆಗುತ್ತೆ.
ಅಲ್ಲ, ಇಲ್ಲಿ ಗಟ್ಟಿಗೈತೆ, ನೀರು ಇಲ್ಲ ಇನ್ನೊಂಚೂರ ಅಂತ. ತೆಳ್ಳಗೆ ಕಾಣ. ಇದು ಉರಿಯಕ್ಕೆ ಮೊಟ್ಟೆ ಗುದಿ ಅಂತಾರಲ್ಲ, ಅದು ಈರಿ. ಆಮೇಲೆ ಚಿಕ್ಕ ಚಿಕ್ಕದು ಮೊಟ್ಟೆ ಐತೆ. ಇದೆಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದು. ಇನ್ನೊಂದ್ಸತಿ ತೊಳ್ಕೊಬಿಟ್ಟು ಒಂಚೂರು ಬಾಂಡ್ಲಿಗೆ ಎಣ್ಣೆ ಹಾಕಿ ಇದನ್ನ ಹುರ್ಕೊಬಿಟ್ಟು ಒಂಚೂರು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಒಂಚೂರು ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ತಿನ್ನೋದು.
ತಿನ್ಬಿಡೋದು. ಜೊತೆಗೆ ಜ್ಯೂಸ್ ಇದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ? ಜ್ಯೂಸ್ ತರ್ಸ್ಲಾ?
ನೀನು ಕುಡಿಯಂಗಲ್ಲ ಶೀತ. ನಿಮ್ಮ ಯಜಮಾನ್ರು ನಿನಗೋಸ್ಕರ ಜರ್ಕಿನ್ ನನ್ನ ಹೆಂಡ್ತಿಗೆ ಅಂತ ಹೇಳಿ ತಂದಿರೋದು.
ಅಲ್ವಾ?
ಇದು ಹೆಂಗ್ ಬಿಚ್ಚದವ? ಪೂರ್ತಿ ಬರಕ್ವಾ? ಯವ್ವ, ಏನೋ ಮಾಡಕ್ ಹೋಗಿ ಚೆನ್ನಾಗೈತೆ ಕ್ವಾಲಿಟಿ ಮಾತ್ರ. ಒಳಗಡೆ.
ಅವ್ರಿಗೊಂದು ನನಗೊಂದು ಎರಡು ತೊಗೊಂಡಿದ್ದೇವೆ.
ಇದೇ ಸೈಜು?
ಇಲ್ಲ, ಅವ್ರಿಗೆ ಚಿಕ್ಕ ಸೈಜು, ನನಗೆ ತುಂಬ ದೊಡ್ಡ ಸೈಜ್ ತಂದಿದ್ದೇವೆ, ದೊಗ್ಳೆ ಆಗುತ್ತೆ. ಬಟ್ ಖುಷಿ ಆಯಿತು, ಫಸ್ಟ್ ಟೈಮ್ ನನಗೋಸ್ಕರ ಅಂತ ತೊಗೊಂಬಂದಿವೆ. ಅಂದರೆ ಕರ್ಕೊಂಡೋಗಿ ನೀನು ಏನು ಬೇಕಾದ್ ತಗೋ, ಇಲ್ಲ ದುಡ್ಡು ಹಾಕ್ಬಿಟ್ಟು ತಗೋ, ನಿನ್ಗೆ ಏನು ಬೇಕದು ಅಂತ ಅಂತವೇ ಹೊರ್ತು, ಹೋಗಿ ನನ್ನ ಹೆಂಡ್ತಿಗೆ ಅಂತ ಸೆಲೆಕ್ಟ್ ಮಾಡಿ ಇದು ಬೇಕು ಅಂತ ತಗೊಂಡು ಸೈಜ್ ನೋಡಿ ತಗೊಬಂದಿರೋದು ಇದೇ ಫಸ್ಟು. ತುಂಬ ಇಷ್ಟ ಆಯಿತು ನನಗೆ. ಎಸ್, ಇದಾಗಿತ್ತು ನನ್ನ ಇವತ್ತಿನ vlog. Thank you so much for watching with lots of love. ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ take care, bye, love you all, and don't forget to subscribe the channel and click a bell button for more videos and like ಮಾಡೋದು ಮರಿಬೇಡಿ.